ಆತ್ಮೀಯ ಮಾಧ್ಯ ಮಾಧ್ಯಮ ಮಿತ್ರರಿಗೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ನಾಯಕರು, ರಾಷ್ಟ್ರಭಕ್ತ ಬಳಗದ ಸಂಚಾಲಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿಗಳಾದ ಡಿ ಸಿ ಬ್ಯಾಂಕಿನ ಸದಸ್ಯರಾದ ಶ್ರೀಯುತ ಮಹಾಲಿಂಗ ಶಾಸ್ತ್ರಿ ಅವರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿನ ಆಟದ ಮೈದಾನವನ್ನ ಎಸ್ಪಿ ಮತ್ತು ಡಿಸಿ ಮೈದಾನ ವಿವಾದ ಸುಖಾಂತ್ಯವಾಗಿದೆ ಎಂದು ಹೇಳಿರೋದಕ್ಕೆ ರಾಷ್ಟ್ರಭಕ್ತರ ಬಳಗದ ಕೆಎಸ್ ಈಶ್ವರಪ್ಪ ಕಿಡಿಕಾರಿದ್ದಾರೆ.
ಹಾಗೆ ಮಾಜಿ ಮೇಯರಾದ ಆ, ಬಳಗದ ಪ್ರಮುಖರಾದ ಬಾಲು ಅವರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಇಬ್ಬರು ರಾಜೀನಾಮೆ ನೀಡಿ ಮನೆಗೆ ಹೋಗಲಿ ಎಂದು ಗುಡುಗಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಮೈದಾನಕ್ಕೆ ಭೂಪಾಲಕರ ಸಹಿ ಇಲ್ಲ, ಗೆಜೆಟ್ ನೋಟಿಫಿಕೇಶನ್ನಲ್ಲೂ ವಿಳಾಸವೇ ಇಲ್ಲ.
ಶ್ರೀಕಾಂತ್ ಅವರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಯುವ ಕಾರ್ಪೊರೇಟರ್ ಆದ ಅನಿತಾ ಮಂಜುನಾಥ್ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ರಾಷ್ಟ್ರ ಬಳಗದ ಪ್ರಮುಖರಾದ ರಾಧಾ ರಾಮಚಂದ್ರ ಅವರಿದ್ದಾರೆ, ರಾಜು ಅವರಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಗರಾಭಿವೃದ್ಧಿ ಪ್ರಾಧಿಕಾರದ ನಕ್ಷೆಯಲ್ಲಿ ಆಟದ ಮೈದಾನವಿದೆ. ಪಾಲಿಕೆಯಲ್ಲಿ ಫೇಕ್ ದಾಖಲಾತಿ ಮಾಡಿರುವ ಬಗ್ಗೆ ಡಿಸಿ ಅವರ ಗಮನಕ್ಕೆ ತಂದರೂ ನ್ಯಾಯಾಲಯದಲ್ಲಿ ಮಾಲೀಕತ್ವದ ವಿಚಾರ ಬಗೆಹರಿಸಿಕೊಳ್ಳಿ ಎಂಬುದಾದರೆ ನೀವು ಯಾಕೆ ಇರಬೇಕು, ರಾಜೀನಾಮೆ ನೀಡಿ ಮನೆಗೆ ಹೋಗಿ ಎಂದರು.
ಹಾಗೆ ನಮ್ಮ ಆ, ರಾಷ್ಟ್ರ ಬಳಗದ ಪ್ರಮುಖ ಹಿರಿಯ ನಾಯಕಿಯಾದ ಶ್ರೀಮತಿ ಸೀತಾಲಕ್ಷ್ಮಿ ಅವರಿದ್ದಾರೆ, ಅವರು ಕೂಡ ಅಲ್ಲ
ಇನ್ನು ಈ ಕುರಿತು ರಾಷ್ಟ್ರಭಕ್ತರ ಬಳಗದ ಡಿಸಿ ಕಚೇರಿವರೆಗೆ ಭೇಟಿ ನೀಡಿ ಮನವಿ ಸಲ್ಲಿಸಿದ್ದೇವೆ.
ಸೀತಾಲಕ್ಷ್ಮಿ ಗಳಿಗೆ.
ಡಿಸಿಗಳಿಗೆ ನ್ಯಾಯಬದ್ಧವಾಗಿ ದಾಖಲಾತಿ ನೀಡಿದ್ರೂ ನ್ಯಾಯಾಲಯಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿನ ಆಟದ ಮೈದಾನವನ್ನ ಎಸ್ಪಿ ಮತ್ತು ಡಿಸಿ ಮೈದಾನ ವಿವಾದ ಸುಖಾಂತ್ಯವಾಗಿದೆ ಎಂದು ಹೇಳಿರೋದಕ್ಕೆ ರಾಷ್ಟ್ರಭಕ್ತರ ಬಳಗದ ಕೆಎಸ್ ಈಶ್ವರಪ್ಪ ಕಿಡಿಕಾರಿದ್ದಾರೆ. ಇಬ್ಬರು ರಾಜೀನಾಮೆ ನೀಡಿ ಮನೆಗೆ ಹೋಗಲಿ ಎಂದು ಗುಡುಗಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಮೈದಾನಕ್ಕೆ ಭೂಪಾಲಕರ ಸಹಿ ಇಲ್ಲ, ಗೆಜೆಟ್ ನೋಟಿಫಿಕೇಶನ್ನಲ್ಲೂ ವಿಳಾಸವೇ ಇಲ್ಲ. ನಗರಾಭಿವೃದ್ಧಿ ಪ್ರಾಧಿಕಾರದ ನಕ್ಷೆಯಲ್ಲಿ ಆಟದ ಮೈದಾನವಿದೆ. ಪಾಲಿಕೆಯಲ್ಲಿ ಫೇಕ್ ದಾಖಲಾತಿ ಮಾಡಿರುವ ಬಗ್ಗೆ ಡಿಸಿ ಅವರ ಗಮನಕ್ಕೆ ತಂದರೂ ನ್ಯಾಯಾಲಯದಲ್ಲಿ ಮಾಲೀಕತ್ವದ ವಿಚಾರ ಬಗೆಹರಿಸಿಕೊಳ್ಳಿ ಎಂಬುದಾದರೆ ನೀವು ಯಾಕೆ ಇರಬೇಕು, ರಾಜೀನಾಮೆ ನೀಡಿ ಮನೆಗೆ ಹೋಗಿ ಎಂದರು. ಇನ್ನು ಈ ಕುರಿತು ರಾಷ್ಟ್ರಭಕ್ತರ ಬಳಗದ ಡಿಸಿ ಕಚೇರಿವರೆಗೆ ಭೇಟಿ ನೀಡಿ ಮನವಿ ಸಲ್ಲಿಸಿದ್ದೇವೆ. ಡಿಸಿಗಳಿಗೆ ನ್ಯಾಯಬದ್ಧವಾಗಿ ದಾಖಲಾತಿ ನೀಡಿದ್ರೂ ನ್ಯಾಯಾಲಯಕ್ಕೆ ಹೋಗಿ ಎಂದಿರೋದು ಅಕ್ಷಮ್ಯ ಅಪರಾಧವಾಗಿದೆ. ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಉಚ್ಚ ನ್ಯಾಯಾಲಯಕ್ಕೆ ಮತ್ತು ಲೋಕಾಯುಕ್ತರಿಗೂ ಡಿಸಿ ಮತ್ತು ಎಸ್ಪಿ ವಿರುದ್ಧ ದೂರನ್ನ ನೀಡಲಾಗುವುದು ಎಂದರು. ಎಸ್ಪಿ ಅವರಿಗೆ ರೈಲ್ವೆ ಕಂಬಿಗಳನ್ನು ಬಳಸಿಕೊಂಡು ಬೇಲಿ ಹಾಕಿದವರ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ತಿಳಿಸಿದ್ದೇವೆ. ನೀವು ರಾಜೀನಾಮೆ ನೀಡಿ ಎಂದಿದ್ದೇ ನಮಗೆ ಮಾಹಿತಿ ನೀಡಿಲ್ಲ ಎಂದು ಎಸ್ಪಿ ಹೇಳಿದ್ರು. ನನ್ನ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಿದ ಪೊಲೀಸ್ ಇಲಾಖೆ ರೈಲ್ವೆ ಇಲಾಖೆಯ ವಸ್ತುಗಳ ಬಳಸಿಕೊಂಡ್ರೂ ಯಾವ ಕ್ರಮ ಕೈಗೊಂಡಿಲ್ಲ ಎಂದಿರುವುದು ನಗೆ ಪಾಟೀಲ್ಗೆ ಕಾರಣವಾಗಿದೆ ಎಂದರು.
ಶಿವಮೊಗ್ಗ ಮಹಾನಗರ ಪಾಲಿಕೆಯ ಆಟದ ಮೈದಾನ, ಅವರೇನು ಈದ್ಗಾ ಮೈದಾನ ಅಂತ ಕರೀತಾ ಇದ್ದಾರೆ, ಅದ್ರ ಬಗ್ಗೆ ಸಾಕಷ್ಟು ಗೊಂದಲಗಳೆಲ್ಲ ಆಗಿ ಬೇಲಿ ಹಾಕಿ ಬೇಲಿ ತೆಗೆದು ಅದನ್ನೇ ಮಾನ್ಯ ಎಸ್ ಪಿ ಅವರು ಮತ್ತು ಡಿ ಸಿ ಅವರು, ಮಾನ್ಯ ಗ ಮಿಥುನ್ ಕುಮಾರ್ ಅವರು ಮತ್ತು ಗುರುದತ್ತ ಹೆಗ್ಡೆ ಅವರು ಮೈದಾನ ವಿವಾದ ಸುಖಾಂತ್ಯ ಅಂತ ಹೇಳಿದ್ದಾರೆ. ಇಲ್ಲಿ ತುಂಬ ಸ್ಪಷ್ಟವಾಗಿ ಆಗಬೇಕಾದಂಥ ಕೆಲಸ, ಇಲ್ಲೀಗಲ್ ಆಗಿರೋಂಥ ಖಾತೆ ಅದು ಹೇಗೆ ಇಲ್ಲೀಗಲ್ಲು ಅಂತಲೂ ಕೂಡ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಆಯುಕ್ತರಿಗೆ ಸ್ಪಷ್ಟ ಮಾಡಿದ್ದೇವೆ. ಒಂದು, ಆ ಖಾತೆ ಇರೋದು ಎಲ್ಲೋ, ಆ ಜಾಗ ಇರೋದೆಲ್ಲೋ, ಖಾತೆ ಇರೋದೆಲ್ಲೋ. ಆ ಖಾತೆಗೂ ಕೂಡ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ ಅನ್ನೋಂಥ ಮಾತನ್ನು ಆಯುಕ್ತರು ಬರೆದಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ. ಎರಡನೇದು, ಗೆಜೆಟ್ ನೋಟಿಫಿಕೇಶನಲ್ಲೂ ಕೂಡ ಅದಕ್ಕೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳಿದ್ದೆ ನಾನು, ಅಡ್ರೆಸ್ಸೇ ಇಲ್ಲ, ಅದಿರೋದು ಇನ್ಯಾವುದೋ ಜಾಗದಲ್ಲಿ. ಹಾಗಾಗಿ ಅದು ಕೂಡ ಜಿಲ್ಲಾಧಿಕಾರಿಗೆ ಡಾಕ್ಯುಮೆಂಟ್ ಕೂಡ ಕೊಟ್ಟಿದ್ದೆ ನಾನು. ಮೂರನೇದು, ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮ್ಯಾಪಲ್ಲಿ ಆ ಜಾಗ, ಈಗೇನು ಜಾಗ ಕಾರ್ಪೊರೇಷನ್ ಜಾಗ ಅಂತ ನಾವು ಹೇಳ್ತಿದ್ದೀವಿ, ಅದು ಆಟದ ಮೈದಾನ ಈ ಥರ ಈ ರೀತಿ ವಿಶೇಷವಾಗಿರೋಂಥ ಇದಕ್ಕೆ ಮಾತ್ರ ಬಳಸಬೇಕು ಸ್ಪಷ್ಟವಾಗಿರೋದನ್ನು ಜಿಲ್ಲಾಧಿಕಾರಿಗಳಿಗೂ ನಾವು ಕೊಟ್ಟಿದ್ದೇವೆ. ಕೊನೆಗೆ ಇದೆಲ್ಲ ಆದ ನಂತರ ನಾವು ಡಾಕ್ಯುಮೆಂಟ್ ಎಲ್ಲ ಕೊಟ್ಟು ಎಲ್ಲ ಮಾಡಿ ರದ್ದು ಮಾಡಬೇಕು, ಕಾರ್ಪೊರೇಷನ್ಗೆ ಅದು ಕೊಡಬೇಕು. ಯಾರು ಈ ರೀತಿ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ ಅವ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಯುಕ್ತರು ಬರೆದ್ರೆ ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಮೈದಾನ ವಕ್ಫ್ ಬೋರ್ಡ್ನದ್ದೋ ಅಥವಾ ಮಹಾನಗರ ಪಾಲಿಕೆಯದ್ದೋ ಎಂಬ ವಿವಾದ ನ್ಯಾಯಾಲಯದಲ್ಲಿ ಪರಿಹರಿಸಿಕೊಳ್ಳಿ ಎಂದು ಜಿಲ್ಲಾಡಳಿತ ಎರಡೂ ಕಡೆಯ ಧಾರ್ಮಿಕ ಮುಖಂಡರಿಗೆ ಸಲಹೆ ನೀಡಿದರು. ನೀವು ಡಿ ಸಿ ಆಗಿ ಯಾಕೆ ಇರಬೇಕು? ನಿಮ್ಮ ಕೆಲಸ ಏನು? ಕಾರ್ಪೊರೇಷನಲ್ಲಿ ಫೇಕ್ ಡಾಕ್ಯುಮೆಂಟನ್ನು ಮಾಡಿ ಇಲ್ಲಿಗಲ್ ಅಂತ ಖಾತೆ ಮಾಡಿದ ನಂತರ ಇಲ್ಲಿಗಲ್ ಹೌದು ಅಂತ ನಾವು ಡಾಕ್ಯುಮೆಂಟ್ ಸಮೇತ ಕೊಟ್ಟಿದ್ದೀವಿ. ನಾವು ಅಷ್ಟೇ ಅಲ್ಲ, ನಿಮ್ಮ ಕಮಿಷನರೇ ಕೊಟ್ಟಿದ್ದಾರೆ ಆ ಖಾತೆ ಅದು ಇಲ್ಲಿಗಲ್ ಅಂತ. ಹಿಂಗಿರ್ಬೇಕಾದ್ರೆ ನೀವು ನ್ಯಾಯಾಲಯದಲ್ಲಿ ಬ ಬಗೆಹರಿಸ್ಕೊಳ್ಳಿ ಅಂತ ಹೇಳೋದಕ್ಕೆ ನೀವು ಜಿಲ್ಲಾಧಿಕಾರಿಗಳು ಯಾಕೆ ಇರಬೇಕು? ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ. ಇವತ್ತು ನಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಬಂದಿದ್ದೇವೆ. ಮುಂದಿನ ಹೋರಾಟವನ್ನು ಯಾವ ರೀತಿ ಮಾಡಬೇಕು, ಏನು ಎಂತತೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಕೂತು ಚರ್ಚೆ ಮಾಡ್ತಾ ಇದ್ದೇವೆ. ಆದರೆ ತುಂಬ ಸ್ಪಷ್ಟ, ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಟ್ಟು ಬಂದಿರೋಂಥ ಇದನ್ನು ಮನವಿ ಕೂಡ ನಿಮಗೆ ಕೊಟ್ಟಿದ್ದೀವಿ. ನ್ಯಾಯವಾಗಿ ನ್ಯಾಯಬದ್ಧವಾದ ತೀರ್ಮಾನವನ್ನು ತಗೊಂಡದಕ್ಕೆ ದಾಖಲೆಗಳು ಕೊಟ್ಟರೂ ಕೂಡ ಗಮನಿಸಿದ್ದೇನೆ. ಅದನ್ನು ನ್ಯಾಯಾಲಯಕ್ಕೆ ಹೋಗಿ ಹೋಗಿ ಅಂತ ಹೇಳಿದ್ದೇನೆ. ಅಕ್ಷಮ್ಯ ಅಪರಾಧ.
ಮುಖ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಹಾಗೂ ಲೋಕಾಯುಕ್ತರಿಗೆ ದೂರನ್ನು ಕೊಡೋದಕ್ಕೆ ನಿರ್ ಇದು ಅನಿವಾರ್ಯ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದೇವೆ. ನಾವು ಹೋಗ್ತೇವೆ. ಇದನ್ನು ಇವತ್ತಿನ ಪತ್ರಿಕಾಗೋಷ್ಠಿ ವಿಶೇಷ ಅಂತಂದರೆ ನಾವು ಇಲ್ಲಿಗೆ ಬಿಡಲ್ಲ, ಇದನ್ನು ಲೋಕಾಯುಕ್ತ ತಗೊಂಡು ಹೋಗೇ ಹೋಗ್ತೇವೆ. ಜೊತೆಗೆ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಹತ್ರನೂ ಕೂಡ ಇದನ್ನು ತಗೊಂಡು ಹೋಗ್ತೇವೆ. ಇಲ್ಲಿ ನಮಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೇವೆ. ನಾವು ಜನರ ಜಾಗೃತಿ ಅಭಿಯಾನ ಯಾವ ಕಾರಣಕ್ಕೂ ನಿಲ್ಲಿಸಲ್ಲ, ದೊಡ್ಡ ಹೋರಾಟಗಳನ್ನು ಕೂಡ ನಾವು ಮಾಡ್ತೇವೆ. ಪ್ರಮುಖವಾಗಿ ಉಚ್ಚ ಕರ್ನಾಟಕ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಿಗೆ ಹೋಗಿ ನಾವು ಭೇಟಿ ಮಾಡೋದಿದ್ದೇವೆ ಮತ್ತು ಲೋಕಾಯುಕ್ತರನ್ನು ಕೂಡ ಹೋಗಿ ಭೇಟಿ ಮಾಡಿ ದೂರನ್ನು ಅವ್ರ ಹತ್ರ ನಾವು ಕೊಡೋದಿದ್ದೇವೆ. ಜಿಲ್ಲಾಧಿಕಾರಿಗಳು ಮಾಡಿರೋಂಥ ತಪ್ಪನ್ನು ಅದನ್ನು ದೂರ ಜಿಲ್ಲಾಧಿಕಾರಿಗಳ ಬಗ್ಗೆ ನೀವು ಏನು ಅವರಿಗೆ ಸೂಕ್ತವಾದ ಮಾರ್ಗದರ್ಶನ ಮಾಡ್ತೀರೋ ಮಾಡಬೇಕು ಅನ್ನೋಂಥ ಅಂಶವನ್ನು ಲೋಕಾಯುಕ್ತರಿಗೆ ಮತ್ತು ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಹತ್ರ ಹೋಗ್ತಾ ಇದ್ದೇವೆ. ಇನ್ನೂ ಬಹಳ ಪ್ರಮುಖ ಎಸ್ ಪಿ ಅವರು ಎಸ್ ಪಿ ಅವರು ನಾವೇನು ಅವ್ರಿಗೆ ತಿಳಿಸಿದ್ವಿ, ಅಲ್ಲಿ ಯಾರು ರೈಲ್ವೆ ಹಳಿಯನ್ನು ಬಳಸ್ಕೊಂಡು ಅಲ್ಲಿ ಫೆನ್ಸಿಂಗ್ ಹಾಕಿದ್ರು, ರೈಲ್ವೆ ಇಲಾಖೆಗೆ ಸೇರಿದ ಕಬ್ಬಿಣದ ರೈಲ್ವೆ ಹಳಿಗಳನ್ನು ಕಾನೂನು ಬಾಹಿರವಾಗಿ ತಂದು ಅವುಗಳನ್ನು ನೆಟ್ಟು ಬೇಲಿಯನ್ನು ಅಡ್ಡಲಾಗಿ ನಿರ್ಮಿಸಿ ಅನುಸೂಚಿತ ಸ್ವತ್ತಿನ ಒಳಗೆ ಸಾರ್ವಜನಿಕ ಪ್ರದೇಶಕ್ಕೆ ತಡೆಯೊಡ್ಡಿ ಅನಧಿಕೃತವಾಗಿ ಬೇಲಿಯನ್ನು ನಿರ್ಮಾಣ ಮಾಡಿರ್ತಾರೆ ಅನ್ನೋದೇನು ನಾವು ತಿಳಿಸಿದ್ವಿ. ಅದ್ರ ಬಗ್ಗೆ ಜಿಲ್ಲಾಧಿಕಾರಿ ಜಿಲ್ಲಾ ರಕ್ಷಣಾಧಿಕಾರಿಗಳು, ನಾನು ಅವ್ರ ಹತ್ರ ಮಾತಾಡಿದೆ, ನಾನು ನೀವು ಯಾಕೆ ಜಿಲ್ಲಾ ರಕ್ಷಣಾಧಿಕಾರಿಗಳು ಇರಬೇಕು, ನೀವು ರಾಜೀನಾಮೆ ಕೊಟ್ಟು ಹೋಗೋದು ಸೂಕ್ತ ಅಂತ. ಅವರು ನಾವು ಯಾವುದೂ ನಮಗೆ ಕಂಪ್ಲೇಂಟೇ ಮಾಡಿಲ್ಲ ಸರ್ ಅನ್ನೋಂಥ ಮಾತನ್ನು ಹೇಳಿದರು. ಬಾಂಗ್ಲಾದೇಶದಲ್ಲಿರೋಂಥ ಹಿಂದೂಗಳ ಮೇಲೆ ಇಲ್ಲಿ ಅನ್ನ ತಿಂದು ಅವರಿಗೆ ನಾವು ಸಹಕಾರ ಕೊಟ್ಟಂಥ, ಅವರು ಬಾಂಗ್ಲಾದೇಶ ಆಗಂಥ ಸಂದರ್ಭ ಸಹಕಾರ ಕೊಟ್ಟಂಥ ಭಾರತೀಯರ ಹಿಂದೂಗಳ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಹೊರಗಡೆ ಹಾಕ್ತಾಯಿದ್ರು. ಇದನ್ನು ಖಂಡನೆ ಮಾಡಿ ನಾವು ಸಭೆಯಲ್ಲಿ ಭಾಷಣ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ, ಯಾರೂ ಕಂಪ್ಲೇಂಟ್ ಕೊಡದೇ ಇರೋಂಥ ಸಂದರ್ಭದಲ್ಲಿ ಸೋಮೋಟೋ ಕೇಸ್ ನನ್ನ ಮೇಲೆ ಹೇಗೆ ಹಾಕಿದ್ರಿ? ನಾನು ಕೇಳಿದೆ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಅದರಿಂದ ಅವ್ರಿಗೆ ಉತ್ತರ ಇಲ್ಲ. ಈಗಲೂ ಕೂಡ ನಾನು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ, ನೀವು ಇನ್ನೂ ಕೂಡ ಅದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ. ಯಾರು ರೈಲ್ವೆ ಇಲಾಖೆಯ ಕಬ್ಬಿಣದ ರೈಲ್ವೆ ಹಳಿಗಳನ್ನು ಬಳಸ್ಕೊಂಡಿದ್ರಿ, ಜೊತೆಗೆ ಅಲ್ಲಿ ಬೇಲಿ ಹಾಕದೆ ಕಾನೂನು ಬಾಹಿರ, ಆ ಸಂಬಂಧಪಟ್ಟ ವ್ಯಕ್ತಿಗಳನ್ನು ನೀವು ಇಮ್ಮಿಡಿಯೇಟ್ ಕ್ರಮ ತಗೋಬೇಕು. ಇಲ್ಲ ಅಂತಂದರೆ ರೈಲ್ವೆ ಡಿಪಾರ್ಟ್ಮೆಂಟಿನ ಮೇಲೆ ನಾವು ಅವ್ರ ಮುಖಾಂತರ ಕಂಪ್ಲೇಂಟ್ ಕೊಡಬೇಕು ಏನು ಅಂತ ಕಾನೂನುಬದ್ಧವಾಗಿ ಯೋಚನೆ ಮಾಡ್ತಾ ಇದ್ವಿ. ಜಿಲ್ಲಾ ರಕ್ಷಣಾಧಿಕಾರಿಗಳು ಈ ಕಡೆಯೂ ಕಂಪ್ಲೇಂಟ್ ಕೊಡಬೇಕು. ಇನ್ನೂ ಕೂಡ ಡಿ ಸಿ ಅವರು ಒತ್ತಾಯ ಮಾಡ್ತೇನೆ, ಈಗೇನು ಆ ಒಂದು ಜಾಗ ಕಾನೂನುಬದ್ಧವಾಗಿ ಕಾರ್ಪೊರೇಷನ್ಗೆ ಸಲ್ಲಬೇಕು ಅನ್ನೋದನ್ನು ದಾಖಲೆ ಸಮೇತ ಕೊಟ್ಟಿದ್ದೀವಿ. ಆ ದಾಖಲೆ ಪರಿಶೀಲನೆ ಮಾಡಿ ನೀವು ಕಾರ್ಪೊರೇಷನ್ಗೆ ವಾಪಸ್ ಕೊಡೋಂಥ ಪ್ರಯತ್ನ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ನಾವು ಇದನ್ನು ಒತ್ತಾಯ ಮಾಡ್ತೀವಿ. ಇಲ್ಲ ಅಂತಂದರೆ ನಾನು ಹೇಳಿದೆ ಎಲ್ಲೆಲ್ಲೂ ಮುಂದಿನ ಎಲ್ಲೆಲ್ಲಿ ಹೋಗಬೇಕು ಅಲ್ಲಿ ಹೋಗ್ತೀವಿ ಅಂತ, ಮತ್ತು ದೊಡ್ಡ ಹೋರಾಟವನ್ನು ಕೂಡ ನಾವು ತಗೋಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಕಡೆ, ಮತ್ತೊಂದು ಕಡೆ ಜಿಲ್ಲಾಧಿಕಾರಿ ರಕ್ಷಣಾಧಿಕಾರಿಗಳು ಒಂದು ಒಂದು ಕಡೆ ಹೇಳಕ್ಕೆ ಇಷ್ಟಪಡ್ತೇನೆ. ನೋಡೋ, ಅವ್ರಿಗೇನು ದಾರಿ ತಪ್ಪಿಸಿದ್ರು ಎಸ್ ಪಿ ಅವರು ಡಿ ಸಿ ಅವರು ಅಂದರೆ, ಮೈದಾನದ ವಿವಾದ ಸುಖಾಂತ್ಯ, ಇಲ್ಲಿಗೆ ಇದರಿಂದ ಸಾರ್ವಜನಿಕರು ಮುಕ್ತ ಅಂದ್ಬಿಟ್ರು. ಅಲ್ಲ ಹೌದಪ್ಪ, ಅವ್ರು ಹೇಳಿದ್ರು, ದಾರಿ ತಪ್ಪಿಸಿದ್ರು. ಡಿ ಸಿಗೂ ಎಸ್ ಪಿಗೂ ಏನು ನಾವು ದಾಖಲೆಗಳು ಕೊಟ್ಟಿದ್ದೀವಲ್ಲ, ಆ ದಾಖಲೆಗಳನ್ನು.